ನೀವು ನೋಡ್ತಾ ಇದ್ದೀರಿ A9NEWS, ನಾನು ಅಮೀನ್ ಶೇಖ್.
ಈ ಸದ್ಯ ರೀತಿ ಇಲ್ಲಿ ಕೂಡಿರ್ತಕ್ಕಂಥದ್ದು ನೀವೆಲ್ಲ ಕಾರಣ ಏನು?
ಕುಡಿಯಕ್ಕೆ ನೀರಿಲ್ರಿ, ದನ ಕುಡಿಯಕ್ಕೆ ನೀರಿಲ್ಲ. ಅದ್ರ ಸಲುವಾಗಿ ನಾವು ಇಲ್ಲಿ ಎಷ್ಟು ಮಂದಿಗೆಲ್ಲ ನೀರು ಬೇಕಾಗ್ಯದ.
ನೀರಿಗೆ ನೀರಿಗೆ
ಇದೊಂದು ಅರ್ಜಿ ಬರ್ದೇವ್ರಿ, ಎಷ್ಟು ಮಂದಿಗೆಲ್ಲ ನೀರು ಬೇಕಾಗ್ಯದ್ರಿ. ಇದು ಅರ್ಜಿ ಮ್ಯಾಗ ಎಲ್ಲರಿಗೂ ತಿಳಿಸ್.
ಇದೊಂದು ಕೆರೆ ಸರ್, ಬಬಲಾದ ಗ್ರಾಮದ ಕೆರೆ ಅದ. ಕೆರೆಗೆ ನೀರಿಲ್ಲ.
ಕೆರೆ ನೀರಿಲ್ರಿ.
ಕೆರೆ ನೀರು ಬಿಡೋ ಸಲುವಾಗಿ ಜನ ಗುರುತಿಸಿ ಆಗ್ರಹ ಮಾಡುತ್ತೆ ಸರ್ಕಾರಕ್ಕೆ.
ಎರಡು ಸಾವಿರನೇ ಇಸ್ವಿಯಲ್ಲಿ ಇದು ಕೆರೆ ಪ್ರಾರಂಭ ಆಗ್ಯದ.
ಚೆಕ್.
ಅಲ್ಲಿ ಹಿಡಿದು ಇಲ್ಲಿ ತನಕ ಇದು ಮಳೆ ಮೇಲೆ ನಾವು ಅವಲಂಬಿತ ಮಾಡಿ ಜೀವನ ಸಾಗಿಸ್ತೀವಿ. ಕಳೆದ ಒಂದು ಅವಧಿಯಲ್ಲಿ ನಮ್ಗೆ ಮಳೆನೇ ಆಗಿಲ್ಲ, ಮಳೆಗಾಲದಲ್ಲಿ ಮಳೆನೇ ಆಗಲಿಲ್ಲ. ನಾವು ಹಲವಾರು ಬಾರಿ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಗೆ ಜನಕಾರ ದನಗಳಿಗೆ ಮತ್ತು ಜನ ಜಾನುವಾರುಗಳಿಗೆ ನೀರು ಕುಡ್ಲಿಕ್ಕೆ ಸ್ವಲ್ಪ ಆದರೂ ನೀರು ಕುಡ್ರಿ ಅಂತೇಳಿ ಹೇಳಿದ್ದೀವಿ. ಇಲ್ಲಿ ತನೂ ಒಟ್ಟೆ ನೀರು ಬಿಟ್ಟಿಲ್ಲ ಕೆರೆಗೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತರ ಕೂಗು ಏನಪ್ಪ ಅಂದ್ರೆ, ಚೌಡಾಳ ಮತ್ತು ಬಬಲಾದ ಚ್ವಾರ್ಗಿ ರೈತರ ಕೂಗು ಏನದ, ಈ ಕೆರೆಯನ್ನು ತುಂಬಬೇಕು. ಈ ಕೆರೆಯಿಂದ ಇಲ್ಲಿ ದಾ ಇಲ್ಲಿ ಸಾಕಷ್ಟು ಇಲ್ಲಿಂದ ಇಂಗುಗುಂಡಿ ನೀರನ್ನು ಇಂಗಿ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ರೈತರಿಗೂ ಸ್ವಲ್ಪ ಅನು ಸ್ವಲ್ಪ ಮಟ್ಟಿಗೆ ಅನುಕೂಲ ಭೀ ಆಗ್ತದೆ. ಮತ್ತು ಈ ಒಂದು ಭೀಕರವಾಗಿರ್ತಕ್ಕಂಥ ಬರಗಾಲ ಇದ್ದಂಗೆ ಐತೆ ನಮ್ಗೆ. ಸತತವಾಗಿ ಒಂದು ಏಳು ವರ್ಷದಿಂದ ನೋಡತ್ತೀವಿ, ಹೊಟ್ಟೆ ಒಂದು ಪಕ್ಷಿ ಪ್ರಾಣಿಗಳು ಕುಡ್ಲಿಕ್ಕೂ ಸಹಿತ ನೀರಿಲ್ಲ. ಅಂಥ ಒಂದು ಕಷ್ಟದಲ್ಲಿ ನಾವು ಜೀವನ ಕಳೀಲತ್ತೇವು. ಸರ್ಕಾರ ತಕ್ಷಣ ಎಚ್ಚೆತ್ಕೊಂಡು ಈ ಒಂದು ಕೆರೆಗೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕೇಳಿ ಈ ಮೂಲಕ ಎಲ್ಲ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಇಂಥ ಪರಿಸ್ಥಿತಿ ಅದ. ಅಲ್ಪ ಸ್ವಲ್ಪರೇ ನೀರು ಬೇಕಲ್ಲ.
ನಾ ಮಾನ್ಯ ಈಗ ಈಗ ಮಾನ್ಯ ಅವತ್ತು ಹೋಗಿ ನೀರು ಬಿಟ್ರಿ, ನೀರು ಬಿಡು ನೀರು ಬಿಟ್ಟು ಬಿಡಮನ ನೀರು ಒಂದೇ ಜನ ಬೀಳತ್ತ ನಾ ಬಂದ್ ನೋಡ್ದೆ ರೀ.
ನೀರು ಸಮಸ್ಯೆ ಒಂದು ಹಾಕಿಬಿಡ್ರಿ.
ಬಂದ್ ನೋಡ ನೀರು ಅಲ್ಲೇ ತುಂಬ ನೀರು.
ಇದ್ರೆ ಬಬಲಾದ ಕೆರೆ ನೀರಿನ ಸಮಸ್ಯೆ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.